ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಭಾನುವಾರ ಸ್ಪೆಷಲ್ಲು ಚಿಕನ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಚಿಕನ್ಗೆ ಬೇಕಾದ ಪದಾರ್ಥಗಳು: ಒಣಗಿರೋ ಕೊಬ್ಬರಿ ಸ್ವಲ್ಪ, ಕೊತ್ತಿಮಿರಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಗಸಗಸೆ, ಚಕ್ಕ, ಲವಂಗ ಸ್ವಲ್ಪ. ಇದಿಷ್ಟು ಮಿಕ್ಸಿಗೆ ಹಾಕ್ಕೋಬೇಕು. ಇದಿಷ್ಟು ಮಿಕ್ಸಿಗೆ ಫ್ರೆಂಡ್ಸ್, ಈ ಥರ ನುಣ್ಣಗಾಗಬೇಕು. ಫ್ರೆಂಡ್ಸ್, ಇವಾಗ ಗ್ಯಾಸ್ ಹಚ್ಕೋಬೇಕು. ಕಡಲೆಕಾಯಿ ಎಣ್ಣೆ ಹಾಕಬೇಕು, ಒಂದು 4 ಸ್ಪೂನ್. ಚಿಕನ್ ಅರ್ಧ ಕೆಜಿ, ಅರ್ಧ ಕೆಜಿ ಚಿಕನ್. ಎಣ್ಣೆ ಚೆನ್ನಾಗಿ ಹೀಟ್ ಬಂದಿದೆ. ಇವಾಗ ಚಿಕನ್ ಹಾಕ್ತಾ ಇದ್ದೀವಿ. ಈಗ ಎಣ್ಣೆಯಲ್ಲೇ ಸ್ವಲ್ಪ ಹೊತ್ತು ಚಿಕನ್ ಫ್ರೈ ಆಗಬೇಕು. ಎಣ್ಣೆಯಲ್ಲೇ ಚಿಕನ್ ಫ್ರೈ ಆಗಬೇಕು ಸ್ವಲ್ಪ ಹೊತ್ತು. ಇವಾಗ ಎಣ್ಣೆಯಲ್ಲಿ ಫ್ರೈ ಆಗಿದೆ. ನಿಮ್ಗೆ ತೋರಿಸಿದ್ನಲ್ವ ಮಿಕ್ಸಿಗೆ ಮಸಾಲ, ಅದನ್ನೆಲ್ಲ ಹಾಕ್ತಾ ಇದ್ದೀನಿ. ಅರಶಿನ ಒಂದು ಸ್ವಲ್ಪ, ಖಾರದ ಪುಡಿ 1.5 ಸ್ಪೂನು, ಧನಿಯಾ ಪುಡಿ 2 ಸ್ಪೂನು, ಇಷ್ಟು ಹಾಕ್ಬೇಕು ಇವಾಗ. ಮತ್ತು ಇದೆಲ್ಲ ಇದರಲ್ಲೇ ಮಿಕ್ಸ್ ಆಗಬೇಕು.
ಇವಾಗ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ, ಫ್ರೈ ಆಗಿದೆ ಇದರಲ್ಲೇ ಸ್ವಲ್ಪ ಮಸಾಲೆ ಎಲ್ಲ. ಇವಾಗ ನೀರು ಹಾಕಬೇಕು. ನಾನು 1.5 ಚೊಂಬು ನೀರು ಹಾಕಿದ್ದೇನೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇವಾಗ ಚೆನ್ನಾಗಿ ಇದನ್ನೆಲ್ಲ ಬೇಯಬೇಕು ಒಂದು 10 ನಿಮಿಷ. ಹಾಯ್ ಫ್ರೆಂಡ್ಸ್, ಚಿಕನ್ ಬೆಂದಿದೆ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮಮ್ಮ ಚಿಕನ್ ಸಾರು ಮಾಡಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಚಿಕನ್ ಸಾರು ತುಂಬ ಚೆನ್ನಾಗೈತೆ ಫ್ರೆಂಡ್ಸ್. ಫ್ರೆಂಡ್ಸ್, ತುಂಬ ಚೆನ್ನಾಗೈತೆ ಫ್ರೆಂಡ್ಸ್ ಚಿಕನ್ ಸಾರು.
ಲೈಕ್ ಮಾಡುವ ಫ್ರೆಂಡ್ಸ್.
ಶೇರ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends.